ನಮಸ್ಕಾರ ವೀಕ್ಷಕರೇ. ಉತ್ತರ ಪ್ರದೇಶ ಸಿಎಂ Yogi Adityanath ಅಂದಾಗ ಎಲ್ಲರಲ್ಲಿ ಬರೋ ಮೊದಲ ಅಭಿಪ್ರಾಯ ಅಂದ್ರೆ ಸಿಎಂ ಅಂದ್ರೆ ಹೀಗಿರ್ಬೇಕು ಅಂತ. ಯೋಗಿ ನಿರ್ಧಾರಗಳು, ತಪ್ಪಿತಸ್ಥರಿಗೆ ಯೋಗಿ ನೀಡೋ ಶಿಕ್ಷೆ, ಯೋಗಿಯ ಆಡಳಿತ ಇದೆಲ್ಲದಕ್ಕೂ ಜನರು ಫಿದಾ ಆಗಿದ್ದಾರೆ. ಹಾಗಂದ ಮಾತ್ರಕ್ಕೆ ಯೋಗಿ ಆಡಳಿತ ಸುಗಮವಾಗಿ ಸಾಗ್ತಾ ಇದೆಯಾ ಅಂತ ಅನ್ಕೊಂಡ್ರೆ ಅದು ಸುಳ್ಳು. ಹೌದು, ಈ ಹಿಂದೆ ಯೋಗಿ ಆದಿತ್ಯನಾಥ್ರನ್ನ ಸಿಎಂ ಸ್ಥಾನದಿಂದ ತೆಗೆಯಲಾಗುತ್ತೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇತ್ತು. ವಿಪಕ್ಷಗಳು ಈ ಬಗ್ಗೆ ನಾನಾ ರೀತಿಯ ಉದಾಹರಣೆಗಳನ್ನ ನೀಡಿ ಇನ್ನೇನು ಯೋಗಿಯನ್ನ ಸಿಎಂ ಕುರ್ಚಿಯಿಂದ ಇಳಿಸೇ ಬಿಡ್ತಾರೆ ಅನ್ನೋ ಹಾಗಾಗಿತ್ತು. ಆದ್ರೆ ಎಲೆಕ್ಷನ್ ಮುಗಿದ ಬಳಿಕ ಎಲ್ಲವೂ ತಣ್ಣಗಾಯ್ತು. ಈಗ ಮತ್ತೊಮ್ಮೆ ಅದೇ ಸುದ್ದಿ ದಟ್ಟವಾಗ್ತಾ ಇದೆ. ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅನ್ನೋ ಹಾಗೆ ಇದಕ್ಕೆ ಪುಷ್ಟಿ ನೀಡೋ ಬೆಳವಣಿಗೆಗಳು ಕೂಡ ನಡೀತಾ ಇವೆ. ಹಾಗಿದ್ರೆ ಯೋಗಿಯನ್ನ ಸಿಎಂ ಸ್ಥಾನದಿಂದ ತೆಗೀತಾರ? ಪಕ್ಷದ ಒಳಗೆ ಯೋಗಿಗೆ ವೈರಿಗಳಿದ್ದಾರ? ಈ ಮಾತು ಕೇಳಿ ಬರೋದಕ್ಕೆ ಪ್ರಮುಖ ಕಾರಣ ಏನು? ಹೈಕಮಾಂಡ್ನಿಂದ ಬಂದಿರೋ ಆ ಮೂರು ಸಂದೇಶಗಳು ಯಾವುದು? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಗೆದ್ದಾಗ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ನೂರಾರು ಜನ ಇರ್ತಾರೆ, ಸೋತಾಗ ತಲೆ ಮೇಲೆ ಕಲ್ಲೆಸೆಯೋದಕ್ಕೂ ನೂರಾರು ಜನರು ಕಾಯ್ತಾ ಇರ್ತಾರೆ ಅನ್ನೋ ಮಾತಿದೆ. ಸದ್ಯ Yogi Adityanath ಪರಿಸ್ಥಿತಿ ಕೂಡ ಅದೇ. ಎಂಪಿ ಎಲೆಕ್ಷನ್ನಲ್ಲಿ ಉತ್ತರ ಪ್ರದೇಶದಲ್ಲಾದ ಬದಲಾವಣೆ ಈ ಎಲ್ಲಾ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಸಂವಿಧಾನ ಒಂದಕ್ಕೆ ಬಿಟ್ಟು ಮತ್ಯಾವುದಕ್ಕೂ don't care ಅನ್ನೋ ಹಾಗೆ ಕಟ್ಟುನಿಟ್ಟಿನ ಆಡಳಿತ ನಡೆಸ್ತಾ ಇದ್ದ ಸಿಎಂ ಯೋಗಿಯನ್ನ ತೆಗೆದು ಹಾಕ್ತಾರಾ ಅನ್ನೋ ಚರ್ಚೆಗಳು ಶುರುವಾಗ್ತಾ ಇದೆ. ಇದೆಲ್ಲ ಶುರುವಾಗಿದ್ದು ಎಲ್ಲಿಂದ ಮತ್ತು ಈಗ ಈ ಹಂತಕ್ಕೆ ಬಂದಿದ್ದು ಹೇಗೆ ಅನ್ನೋದನ್ನ ತಿಳಿಯೋದಕ್ಕೆ ಕಳೆದ 2-3 ತಿಂಗಳ ಹಿಂದಿನ ಅಂದ್ರೆ ಲೋಕಸಭಾ ಎಲೆಕ್ಷನ್ ಆಸುಪಾಸಲ್ಲಿ ನಡೆದ ಬೆಳವಣಿಗೆಗಳನ್ನ ಮೆಲುಕು ಹಾಕ್ತಾ ಹೋಗ್ಬೇಕಾಗತ್ತೆ. ಲೋಕಸಭಾ ಎಲೆಕ್ಷನ್ ಟೈಮ್ನಲ್ಲಿ ಯೋಗಿ ಆದಿತ್ಯನಾಥ್ರನ್ನ ಸಿಎಂ ಸ್ಥಾನದಿಂದ ಇಳಿಸ್ತಾರೆ ಅನ್ನೋ ಸುದ್ದಿ ಮೊದಲ ಬಾರಿಗೆ ಬಂದಿದ್ದು. 100 ಕೋಟಿ ಹಗರಣ ಮಾಡಿ ಜೈಲು ಸೇರಿದ್ದ ಕೇಜ್ರಿವಾಲ್ ಪ್ರಚಾರದ ಸಲುವಾಗಿ ಬೇಲ್ ಪಡೆದು ತಾತ್ಕಾಲಿಕವಾಗಿ ಹೊರಗೆ ಬಂದಿದ್ರು. ಆಗ ಮೊದಲ ಭಾಷಣದಲ್ಲೇ ಈ ಸುದ್ದಿಯನ್ನ ಹರಿಬಿಡ್ತಾರೆ. ಸದ್ಯದಲ್ಲೇ ಯೋಗಿಯನ್ನ ಸಿಎಂ ಸ್ಥಾನದಿಂದ ಇಳಿಸ್ತಾರೆ. ಹೈಕಮಾಂಡ್ಗೂ ಯೋಗಿಗೂ ಆಗಿ ಬರ್ತಾ ಇಲ್ಲ. ಬಿಜೆಪಿಯಲ್ಲಿ ಏನೇನೋ ಆಗಲಿದೆ ಅಂತೆಲ್ಲ ಹೇಳ್ತಾರೆ. ಸಾಮಾನ್ಯವಾಗಿ ಇಂಡಿ ಒಕ್ಕೂಟ ಅಂದ್ಮೇಲೆ ಈ ರೀತಿಯ ಅಜೆಂಡಾ ಹೇಳಿಕೆಗಳು ಕಾಮನ್ ಅನ್ನೋದ್ರಿಂದ ಯಾರೂ ಈ ವಿಚಾರವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಲ್ಲ. ಬಿಜೆಪಿ ನಾಯಕರು ಕೂಡ ಈ ಬಗ್ಗೆ ಜಾಸ್ತಿ ವ್ಯಾಖ್ಯಾನ ಮಾಡದೆ ಅದೆಲ್ಲವೂ ಸತ್ಯಕ್ಕೆ ದೂರ ಅಂತ ಹೇಳಿ ಸುಮ್ಮನಾಗ್ತಾರೆ. ಕೇಜ್ರಿವಾಲ್ ಬೆನ್ನಲ್ಲೇ ಇನ್ನೂ ಕೆಲ ನಾಯಕರು ಈ ಬಗ್ಗೆ ಹೇಳಿದಾಗ ಒಂದಷ್ಟು ಊಹಾಪೋಹಗಳು ಶುರುವಾಗುತ್ತೆ. ಮೆಲ್ಲಗೆ ಅದು ಕೂಡ ತಣ್ಣಗಾಗ್ತಾ ಹೋಗುತ್ತೆ. ರಿಸಲ್ಟ್ ಬರೋ ತನಕ ಯಾರೂ ಈ ಬಗ್ಗೆ ಮಾತನಾಡೋದಿಲ್ಲ. ಫಲಿತಾಂಶದಲ್ಲಿ ಹೈಲೈಟ್ ಆಗಿದ್ದು ಉತ್ತರ ಪ್ರದೇಶ. ರಾಮ ಮಂದಿರ ಕಟ್ಟಿ ಗೆದ್ದೇ ಬಿಡ್ತೀವಿ ಅಂತ ಬಿಜೆಪಿ ಕುಣಿದಾಡ್ತಾ ಇದ್ರು. ಜನರು ಎಸ್ಪಿಗೆ ವೋಟ್ ಹಾಕಿದ್ರು ಅನ್ನೋದು ಇಂಡಿ ಒಕ್ಕೂಟದ ದೊಡ್ಡ ಸಂಭ್ರಮಕ್ಕೆ ಕಾರಣವಾಗಿತ್ತು. ಆಗ ಒಂದಷ್ಟು ವಿಚಾರಗಳು ಹೊರಬಂದ್ವು. ಅದೇನೆಂದ್ರೆ ಯೋಗಿ 30 ಲೀಡರ್ಗಳ ಹೆಸರನ್ನ ನೀಡಿ ಕಣಕ್ಕಿಳಿಸುವಂತೆ ಸಲಹೆ ನೀಡಿದ್ರು. ಆದ್ರೆ ಹೈಕಮಾಂಡ್ ಅದನ್ನ ತಿರಸ್ಕರಿಸಿ ತಾವೇ ಆಯ್ಕೆ ಮಾಡಿ ಅಭ್ಯರ್ಥಿಗಳನ್ನ ಫೈನಲ್ ಮಾಡ್ತು. ಇದೇ ಕಾರಣಕ್ಕೆ ಹೀನಾಯವಾಗಿ ಸೋಲಾಗಿದೆ ಅಂತ ಮಾತುಗಳು ಶುರುವಾದ್ವು. ಅಂದ್ರೆ ಯೋಗಿ ಹಾಗೂ ಬಿಜೆಪಿ ವರಿಷ್ಠರ ಮಧ್ಯೆ ಎಲ್ಲವೂ ಸರಿ ಇಲ್ಲ ಅನ್ನೋ ಒಂದು ಮೆಸೇಜ್ ಪಾಸ್ ಆಯ್ತು.
ಆದರೆ ಈ ಕುರಿತಂತೆ ಯಾರೂ ಅಧಿಕೃತವಾಗಿ ಹೇಳಿಕೆ ಕೊಡ್ಲಿಲ್ಲ. ಕಳೆದ ಒಂದು ತಿಂಗಳಿಂದ ಮಾಧ್ಯಮಗಳಲ್ಲಿ ಮಾತ್ರ ಯೋಗಿ ಸ್ಥಾನಪಲ್ಲಟ ಆಗುತ್ತಾ ಅನ್ನೋ ನಿಟ್ಟಿನಲ್ಲಿ ಸುದ್ದಿಗಳು ಹರಿದಾಡ್ತಾ ಇದ್ವು. ಅಲ್ಲದೆ ಮೊನ್ನೆ ಯೋಗಿ ನಮ್ಮ ಓವರ್ ಕಾನ್ಫಿಡೆನ್ಸ್ ನಿಂದ ಸೋಲಾಯ್ತು ಅನ್ನೋ ಮಾತನ್ನ ಹೇಳಿದ್ರು. ಇದೆಲ್ಲವನ್ನ ಎನ್ಕ್ಯಾಶ್ ಮಾಡಿಕೊಂಡು ಈ ಊಹೆಗಳನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗೋದು ಉತ್ತರ ಪ್ರದೇಶದ ಬಿಜೆಪಿಯೊಳಗಿರೋ ಯೋಗಿ ವಿರೋಧಿಗಳು. ಹೌದು, ಚುನಾವಣೆಯಲ್ಲಿ ಸೋಲಾಗೋದಕ್ಕೆ ಯೋಗಿ ಕಾರಣ, ಅವರನ್ನ ಕೆಳಗಿಳಿಸ್ತಾರೆ ಅನ್ನೋ ಬಗ್ಗೆ ಉತ್ತರ ಪ್ರದೇಶ ಬಿಜೆಪಿಯಲ್ಲಿ ಸುದ್ದಿ ಹರಿದಾಡೋಕೆ ಶುರುವಾಗುತ್ತೆ. ಆಂತರಿಕ ಸಮಸ್ಯೆಗಳ ಬಗ್ಗೆ ಹಿಂಟ್ ಸಿಗ್ತಾ ಇದ್ದ ಹಾಗೆ ಈ ಬಗ್ಗೆ ದನಿ ಏರಿಸೋದು ವಿಪಕ್ಷ ನಾಯಕ ಹಾಗೂ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ಪ್ರಮುಖ ಎದುರಾಳಿ ಅಖಿಲೇಶ್ ಯಾದವ್. ಯೋಗಿ ಪವರ್ಲೆಸ್ ಆಗ್ತಾ ಇದ್ದಾರೆ, ಉತ್ತರ ಪ್ರದೇಶದಲ್ಲಿ ಯೋಗಿ ಕಂಟ್ರೋಲ್ ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಇದು ಇನ್ನೊಂದು ಹಂತಕ್ಕೆ ರೂಮರ್ ಕ್ರಿಯೇಟ್ ಮಾಡುತ್ತೆ. ಆದ್ರೆ ಈ ಮಾತಿಗೆ ಟಕ್ಕರ್ ಕೊಡೋದು ಉತ್ತರ ಪ್ರದೇಶ ಡಿಸಿಎಂ Keshav Prasad Maurya. ಸಮಾಜವಾದಿ ಪಕ್ಷ ಎಂತ ಫ್ರಾಡ್ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಮತ್ತೊಮ್ಮೆ ಅಧಿಕಾರಕ್ಕೆ ಬಂದು ಗೂಂಡಾ ರಾಜ್ಯ ಸ್ಥಾಪನೆ ಮಾಡೋ ಕನಸು ಕಾಣಬೇಡಿ. 2027ರಲ್ಲೂ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಸರ್ಕಾರವೇ ಬರಲಿದೆ. ಬಹದ್ದೂರ್ ಅಖಿಲೇಶ್ ಯಾದವ್ ಅವರು ಬಿಜೆಪಿಯ ಸಂಘಟನಾ ಶಕ್ತಿ ಹೇಗಿದೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಉತ್ತರ ಪ್ರದೇಶದಲ್ಲಾದ್ರೂ ಅಷ್ಟೇ, ಭಾರತದಲ್ಲಾದ್ರೂ ಅಷ್ಟೇ, ನಮ್ಮದೇ ಬಲಾಬಲ ಅಂತ ಟಕ್ಕರ್ ಕೊಡ್ತಾರೆ. ಇಷ್ಟಾದ್ರೂ ಪಕ್ಷದೊಳಗೆ ಹಲವರು ನಾಯಕತ್ವ ಬದಲಾವಣೆಯ ಕನಸು ಕಾಣ್ತಾ ಇರ್ತಾರೆ. ಆದ್ರೆ ಅವರೆಲ್ಲರ ಕನಸಿಗೆ ತಣ್ಣೀರು ಎರಚೋದು ಬಿಜೆಪಿ ಹೈಕಮಾಂಡ್. ಹೌದು, ಸದ್ಯದ ಬೆಳವಣಿಗೆಗಳನ್ನ ಗಮನಿಸ್ತಾ ಇರೋ ಹೈಕಮಾಂಡ್ ಇದನ್ನ ಹೀಗೆ ಬಿಟ್ರೆ ಇನ್ನೊಂದು ಹಂತಕ್ಕೆ ಹೋಗುತ್ತೆ ಅಂತ ಹೇಳಿ ಖಡಕ್ ಆದೇಶವನ್ನ ಹೊರಡಿಸಿದೆ. ಡಿಸಿಎಂ Keshav Prasad Maurya high command ಜೊತೆ ಮಹತ್ವದ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದು, ಅಲ್ಲಿ ಪ್ರಧಾನಿ ಮೋದಿ ಹಾಗೂ ನಡ್ಡಾ ಮೂರು ಖಡಕ್ ಸಂದೇಶಗಳನ್ನ ನೀಡಿದ್ದಾರೆ. ಅದರಲ್ಲಿ ಮೊದಲನೆಯದ್ದು, ಯಾವ ಕಾರಣಕ್ಕೂ ನಾಯಕತ್ವ ಬದಲಾವಣೆ ಇಲ್ಲ, ಸಿಎಂ ಸ್ಥಾನದಲ್ಲಿ Yogi Adityanath ಮುಂದುವರಿತಾರೆ, ಬೈ ಎಲೆಕ್ಷನ್ ಅವರ ನೇತೃತ್ವದಲ್ಲೇ ನಡೆಯಲಿದೆ. ಬಿಜೆಪಿಯ ಯಾವ ನಾಯಕರು ಕೂಡ ಈ ಗಾಳಿ ಸುದ್ದಿಗಳಿಗೆ ಕಿವಿ ಕೊಡದೆ ತಮ್ಮ ಕಾರ್ಯದಲ್ಲಿ ನಿರತರಾಗಬೇಕು ಅನ್ನೋ ಸೂಚನೆಯನ್ನ ಕೊಡ್ತಾರೆ. ಇನ್ನು ಎರಡನೆಯ ಸಂದೇಶ ಅನ್ನೋ ಹಾಗೆ, ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆ ಆಗೋದು ಗ್ಯಾರಂಟಿ, ಆದ್ರೆ ಅದೆಲ್ಲವೂ ಬೈ ಎಲೆಕ್ಷನ್ ಆದ ಬಳಿಕ ಒಂದಷ್ಟು ಮಹತ್ವದ ಬದಲಾವಣೆಗಳನ್ನ ಮಾಡಲಾಗುತ್ತೆ ಅಂತ ಹಿಂಟ್ ಕೊಟ್ಟಿದ್ದಾರೆ. ಇನ್ನು ಮೂರನೇ ಸಂದೇಶ ಅನ್ನೋ ಹಾಗೆ, ಬೈ ಎಲೆಕ್ಷನ್ ನಡೆಯೋ ಎಲ್ಲಾ 10 ಸೀಟ್ಗಳಲ್ಲೂ ಬಿಜೆಪಿ ಗೆಲ್ಲಬೇಕು, ಬಿಜೆಪಿಯನ್ನ ಗೆಲ್ಲಿಸೋ ಹೊಣೆಯನ್ನ ಎಲ್ಲಾ ನಾಯಕರು ಹೊತ್ತು ಕೆಲಸ ಮಾಡಬೇಕು ಅಂತ ಖಡಕ್ ಆಗಿ ಆದೇಶ ಕೊಟ್ಟಿದ್ದಾರೆ. ಇನ್ನು ಶಂಕದಿಂದ ಬಂದ್ರೇನೆ ತೀರ್ಥ ಅನ್ನೋ ಹಾಗೆ ಹೈಕಮಾಂಡ್ ನಿಂದ ದೊಡ್ಡ ಸಂದೇಶ ಬರ್ತಾ ಇದ್ದ ಹಾಗೆ ಯೋಗಿ ಮಹತ್ವದ ಮೀಟಿಂಗ್ ತೆಗೆದುಕೊಳ್ತಾರೆ. 13 ಸಚಿವರು ಹಾಗೂ 17 ರಾಜ್ಯ ಸಚಿವರುಗಳನ್ನ ಕರೆಸಿಕೊಳ್ಳೋ ಯೋಗಿ ದೊಡ್ಡ ಟಾಸ್ಕ್ ಅನ್ನ ನೀಡ್ತಾರೆ. ಬೈ ಎಲೆಕ್ಷನ್ ನಡೆಯೋ 10 ಕ್ಷೇತ್ರಗಳಿಗೆ ನೀವು ವಿಸಿಟ್ ಮಾಡಲೇಬೇಕು. ವಾರದಲ್ಲಿ 2 ರಾತ್ರಿಗಳು ಪ್ರತಿಯೊಬ್ಬರೂ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ವಾಸ್ತವ್ಯ ಮಾಡಲೇಬೇಕು.
ಅಲ್ಲಿನ ವಾಸ್ತವ ಏನು ಅನ್ನೋದನ್ನ ತಿಳಿದುಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಆದೇಶಿಸಿದ್ದಾರೆ. ಈ ಹೊತ್ತಲ್ಲಿ ಕೆಲ ಸಚಿವರು ಮಹತ್ವದ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಗ್ರೌಂಡ್ ಲೆವೆಲ್ನಲ್ಲಿ ಬಿಜೆಪಿ ಬಗ್ಗೆ ಕೆಲವು ಕಡೆ ಅಸಮಾಧಾನಗಳಿವೆ. ಜನರ ಜೊತೆ ಕೆಲ ನಾಯಕರು ಸ್ಪಂದಿಸ್ತಾ ಇಲ್ಲ ಅನ್ನೋ ಆರೋಪಗಳಿವೆ. ಆದ್ರಿಂದ ಈ ಬಾರಿ ಯಾರೋ ರೆಕಮೆಂಡ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡಿದ್ರೆ ಗೆಲ್ಲೋದು ಕಷ್ಟ ಇದೆ. ಗ್ರೌಂಡ್ ರಿಯಾಲಿಟಿ ಏನು ಅನ್ನೋದನ್ನ ತಿಳಿದುಕೊಂಡು ಅಭ್ಯರ್ಥಿಯನ್ನ ಫೈನಲ್ ಮಾಡೋದು ಉತ್ತಮ ಅನ್ನೋ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಇದನ್ನ ಯೋಗಿ ವರಿಷ್ಠರಿಗೆ ತಿಳಿಸಿ ಮುಂದಿನ ನಡೆ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ನಾವಾಗ್ಲೇ ಹೇಳಿದ ಹಾಗೆ ಬೈ ಎಲೆಕ್ಷನ್ ಬಳಿಕ ಯುಪಿ ಬಿಜೆಪಿಯಲ್ಲಿ ಸಾಕಷ್ಟು ಬದಲಾವಣೆ ಆಗಲಿದ್ದು, ಈ ಬಗ್ಗೆ ಸ್ವತಃ ಹೈಕಮಾಂಡ್ ಹಿಂಟ್ ಕೊಟ್ಟಿದೆ ಅಂತ. ಅಂದಹಾಗೆ ಯೋಗಿ ಪಾಲಿಗೆ ಈ ಬೈ ಎಲೆಕ್ಷನ್ ಒಂದರ್ಥದಲ್ಲಿ ಅಗ್ನಿ ಪರೀಕ್ಷೆ ಆಗಿದೆ. ತಮ್ಮ ಕೆಪಾಸಿಟಿ ಏನು ಅನ್ನೋದನ್ನ ಮತ್ತೆ ಸಾಬೀತು ಮಾಡಿಕೊಳ್ಳೋದಕ್ಕೆ ಸದವಕಾಶವಾಗಿದೆ. ಇಲ್ಲಿ ಯೋಗಿ ದೊಡ್ಡ ಮಟ್ಟದಲ್ಲಿ ಗೆದ್ದಿದೆ ಆದ್ರೆ ಆಂತರಿಕ ಸಮಸ್ಯೆಗಳಿಗೆಲ್ಲ ಇತಿಶ್ರೀ ಹಾಡಿದಂತಾಗುತ್ತೆ. ಅಂದಹಾಗೆ ಇಲ್ಲಿ ಯೋಗಿಗೆ ಇರೋ ದೊಡ್ಡ ಅಡ್ವಾಂಟೇಜ್ ಏನಂದ್ರೆ, ಬೈ ಎಲೆಕ್ಷನ್ ನಡೀತಾ ಇರೋ ಈ 10 ಕ್ಷೇತ್ರಗಳ ಪೈಕಿ ಕಳೆದ ಎಲೆಕ್ಷನ್ ನಲ್ಲಿ SP 5 ಗೆದ್ದಿತ್ತು, ಬಿಜೆಪಿ 3 ಗೆದ್ದಿತ್ತು, RLD ಹಾಗೂ ನಿಷಾದ್ ಪಾರ್ಟಿ ಒಂದೊಂದು ಸೀಟ್ಗಳನ್ನ ಗಳಿಸಿತ್ತು. ಈ ಲೆಕ್ಕದಲ್ಲಿ ಹೆಚ್ಚಿನ ಟೆನ್ಷನ್ ಇರೋದು ಅಖಿಲೇಶ್ಗೆ. 5 ಸೀಟ್ಗಳನ್ನ ಉಳಿಸಿಕೊಂಡು ಅದರ ಮೇಲೆ ಇನ್ಯಾವುದಾದ್ರೂ ಸೀಟ್ ಗೆದ್ರೆ ಬಾಹುಬಲಿ ಎನಿಸಿಕೊಳ್ತಾರೆ. ಇತ್ತ ಯೋಗಿ 3 ಸೀಟ್ ಉಳಿಸಿಕೊಂಡು ಅಖಿಲೇಶ್ ಬುಟ್ಟಿಯಿಂದ ಒಂದಷ್ಟು ಸೀಟ್ಗಳನ್ನ ಕಸಿದ್ರೆ ಕಿಂಗ್ ಎನಿಸಿಕೊಳ್ತಾರೆ. ಆದ್ರೆ ಇಲ್ಲಿ ಯೋಗಿಗೆ ಬೆಂಬಲ ನೀಡಬೇಕಾಗಿರೋದು ಜನಸಾಮಾನ್ಯರು. ಹೌದು, ಅವ್ಯವಹಾರ, ಗೂಂಡಾಗಿರಿ, ರೌಡಿಸಂ, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದವರೆಲ್ಲರೂ ಈಗ ಒಂದಾಗಿ ಎಸ್ಪಿಗೆ ಬೆಂಬಲ ಕೊಡ್ತಾರೆ. ಜನಸಾಮಾನ್ಯರು ಯಾಮಾರಿದ್ರೆ ಯೋಗಿಗೆ ಸೋಲಾಗುತ್ತೆ. ಒಟ್ನಲ್ಲಿ ಇಡೀ ದೇಶದ ಮೆಚ್ಚುಗೆ ಗಳಿಸಿದ್ರು ರಾಜಕೀಯದಲ್ಲಿ ಯೋಗಿಗೂ ಸಂಕಷ್ಟ ಬರೋ ಲಕ್ಷಣಗಳಿದ್ವು. ಸದ್ಯ ಹೈಕಮಾಂಡ್ ಯೋಗಿ ಬೆನ್ನಿಗೆ ನಿಂತಿದ್ದು ಫ್ರೀ ಹ್ಯಾಂಡ್ ನೀಡಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.